ಓಕೆ ಸರ್, ಎಲ್ಲ ಕೂಡ ಮುಂದೆ ಬರ್ಬಾ. ರೈಟ್.
ಇದೀಗ ನಾವಿಂದು ಸಸಿಗೆ ನೀರೆರೆಯುವುದರ ಮೂಲಕ ವಿಶ್ವ ಮಾನವ ಸಂದೇಶವನ್ನು ಸಾರುತ್ತಾ ಮನುಜ ಮತ ವಿಶ್ವಪಥ ಮಾನವ ಕುಲಂ ತಾನೊಂದೇ ಬಲಂ ಎನ್ನುವ ಸಂದೇಶದೊಂದಿಗೆ ಜಗತ್ತಿಗೆ ವಿಶ್ವ ಮಾನವ ಸಂದೇಶವನ್ನು ಸಾರತಕ್ಕಂಥ.
ಜನ್ಮದಿನ ಅಂಗವಾಗಿ ವಿಶ್ವ ಮಾನವ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ಈ ದಿನದ ಹೃತ್ಪೂರ್ವಕ ಆ, ಅಭಿನಂದನೆಗಳು. ಮತ್ತು ಆ, ಆ, ನಮ್ಮ ರಾಷ್ಟ್ರಕವಿ ಕುವೆಂಪುನವರ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ಮೊದಲು ಹಾಡಿದ ನಾಡಗೀತೆ, ಆ ನಾಡಗೀತೆ, ಅವರ ಕಾದಂಬರಿಗಳು, ಅವರ ಕವಿತೆಗಳು, ಅವರ ಏನು ರಾಮಾಯಣ ದರ್ಶನಂ ಅಂತ ಹೇಳಿ ಅದನ್ನು ಕನ್ನಡಕ್ಕೆ ಇದು ಮಾಡಿದ್ದು, ಟ್ರಾನ್ಸ್ಫರ್ ಮಾಡಿದ್ದು. ಸೊ ಏನಂದ್ರೆ ಆ, ಬಹುಶಃ ಆ, ಕುವೆಂಪು ಅವರಿಗೆ ಕುವೆಂಪು ಅವರೇ ಸಾಟಿ ಅಂತ ನಾವು ಹೇಳಿದ್ರೆ ತಪ್ಪೇನಿಲ್ಲ. ಕುಪ್ಪನಹಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತೇಳಿ ಬಹಳ ಇದರಲ್ಲಿ ಶಿವಮೊಗ್ಗದಲ್ಲಿ ಬಹಳ ನೇಚರಲ್ಲಿ ಅವರು ಪ್ರಕೃತಿಯಲ್ಲಿ ಬೆಳೆದು ಆ, ತಮ್ಮ ಜೀವನವನ್ನ ಆ, ಕಟ್ಟಿಕೊಂಡು ಮೈಸೂರಲ್ಲಿ ಪ್ರೊಫೆಸರ್ ಆಗಿ ಮತ್ತು ಮುಂದಿನ ದಿನಗಳಲ್ಲಿ ಅವರು ವಿಶ್ವವಿದ್ಯಾಲಯದ ಆ, ಕುಲಪತಿಗಳಾಗಿ ಸೇವೆ ಸಲ್ಲಿಸಿ, ಅದಕ್ಕಿಂತ ಹೆಚ್ಚಾಗಿ ಈ ನಾಡಗೀತೆಯನ್ನ ನಾವು ಒಂದೊಂದೇ ಪದವನ್ನು ಕೂಡ ನಾವು ಅದನ್ನ ಅರ್ಥ ಅರ್ಥೈಸ್ಕೊಂತ ಹೋದಾಗ ನಮ್ಮ ನಾಡಿನ ಶಕ್ತಿ, ನಮ್ಮ ನಾಡಿನ ಕವಿಗಳು, ರಾಜರು, ಮಹಾರಾಜರು ಈ ನಾಡು ಕಟ್ಟಿದ ಬಗ್ಗೆ ಆಗ್ಲಿ, ಆಮೇಲೆ ಇಲ್ಲಿಯ ಪ್ರಕೃತಿ, ನದಿಗಳು ಮತ್ತು ಎಲ್ಲಾ ಜನಾಂಗದವರು, ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಲ್ಲರದು ಒಂದು ರೀತಿ ಉದ್ಯಾನ ಅಂತ ಹೇಳಿ ಅದನ್ನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಇವತ್ತು ಯಾವುದೇ ಆ, ಅಂದ್ರೆ ಇವನ್ ವಿಶ್ವ ಮಾನವ ಒಂದು ಕ- ಇದನ್ನ ಕರೆ ಕರೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಇಂದಿನ ಅಹಿಂಸಾ ಅಂದ್ರೆ ಕೆಲವೊಮ್ಮೆ ನಾವು ನೋಡ್ತಾ ಇದ್ದಾಗ ಆ, ಎಷ್ಟು ಇವತ್ತು ಇದರಲ್ಲಿ ಸಮಾಜದಲ್ಲಿ ಆ, ನಾವು ಲೋಪದೋಷಗಳನ್ನ ಕಂಡ್ಕೊಳ್ತೀವಿ. ಆದ್ರೆ ಈ ನಾಡಗೀತೆನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಆ ತತ್ವಗಳನ್ನ, ಆದರ್ಶಗಳನ್ನ ಇಟ್ಕೊಂತ ಹೋದಾಗ ಖಂಡಿತವಾಗಿ ಕೂಡ ನಾವು ಸಾಮರಸ್ಯದ ಜೀವನ ನಾವು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರದಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಒಂದು ಸಾಮರಸ್ಯ ಜೀವನ ನಡೆಸ್ಬೋದು. ಇವರ ಏನು ಸಂದೇಶವನ್ನ ನಾವು ನಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಅನ್ವಯಿಸ್ಕೊಂಡ್ರೆ ಖಂಡಿತವಾಗಿ ಕೂಡ ನಾವೊಂದು ಅಂದ್ರೆ ಮನುಷ್ಯ ಕುಲ ತಾನು ಒಂದೇ ಅಲ್ಲ, ಅಂದ್ರೆ ಇವನ್ ಬೇರೆ ಬೇರೆ ನೂರಾರು ಕೋಟಿ ಆ, ಪ್ರಾಣಿ ಪಕ್ಷಿಗಳು ಅವಕ್ಕೆಲ್ಲ ಸೇರಿದ್ದು ಇದು ಪ್ರಕೃತಿ ಅಂತ ಆ, ಆ, ಹೇಳ್ತಾರೆ. ಸೊ ಹಾಗಾಗಿ ಆ, ಅವರ ಆ, ಏನು ಕಾದಂಬರಿಗಳು, ಕತೆಗಳು, ಅವರ ಏನು ಲೇಖನಗಳು, ಅವರ ಓದ್ದೇ ಇರೋರೆ ಬಹುಶಃ ಅನ್ಫಾರ್ಚುನೇಟ್ ಅಂತ ಅನ್ಕೊಳ್ತೀನಿ. ಸೊ ಹಾಗಾಗಿ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಆ, ವಿಶ್ವ ಮಾನವ ದಿನಾಚರಣೆಯ ಆ, ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.